Audio Jungle.
ತಾಲೂಕಿನ ಕೆ. ಹೊಸಕೋಟೆ ಹೋಬಳಿಯ ಲಯನ್ಸ್ ಸೇವಾ ಸಂಸ್ಥೆಯ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಮತ್ತು ಪ್ರತಿಜ್ಞಾವಿಧಿ ಬೋಧಿಸುವ ಕಾರ್ಯಕ್ರಮವನ್ನು ಮಾಜಿ ರಾಜ್ಯಪಾಲರು ಲಯನ್ಸ್ ಎಚ್ ಎಸ್ ಮಂಜುನಾಥ್ ಮೂರ್ತಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ನಂತರ ಮಾತನಾಡಿದವರು, ಅಂತಾರಾಷ್ಟ್ರೀಯ ಲಯನ್ಸ್ ಸೇವಾ ಸಂಸ್ಥೆ 1917ರಲ್ಲಿ ಪ್ರಾರಂಭವಾದ ನಂತರ ಇಲ್ಲಿಯವರೆಗೆ 100 ವರ್ಷ ದಾಟಿ ಮುನ್ನುಗ್ಗುತ್ತಿರುವ ಈ ಸಂಸ್ಥೆ ಹಲವಾರು ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಈ ಸಂಸ್ಥೆಯಲ್ಲಿ ಹೊಸದಾಗಿ ಬರುವ ಸದಸ್ಯರುಗಳಿಗೆ ಸಂಸ್ಥೆ ತನ್ನದೇ ಆದ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಲಯನ್ ಸೇವಾ ಸಂಸ್ಥೆಯ ಸದಸ್ಯರುಗಳು ಜನರಿಗೆ ಸಂಸ್ಥೆ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವುದರ ಜೊತೆಗೆ ನೂತನ ಸದಸ್ಯರಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿ ಬರುವಂತಹ ಸದಸ್ಯರುಗಳು ಗಟ್ಟಿಯಾಗಿ ಉಳಿದುಕೊಳ್ಳುವ ಕೆಲಸವನ್ನು ಲಯನ್ ಸಂಸ್ಥೆ ನೂತನ ಅಧ್ಯಕ್ಷರು ಮಾಡುವುದರ ಮೂಲಕ ಕೆ. ಹೊಸಕೋಟೆ ಹೋಬಳಿಯ ಲಯನ್ ಸೇವಾ ಸಂಸ್ಥೆಯ ಅಧ್ಯಕ್ಷ ಹರೀಶ್ ಮಾತನಾಡಿ, ಒಂದು ವರ್ಷದ ಅವಧಿಯಲ್ಲಿ ಅನೇಕ ಸೇವಾ ಕಾರ್ಯಗಳನ್ನು ಮಾಡಿದ್ದೇವೆ. ಯೋಗ ತರಬೇತಿ ಶಿಬಿರ, ರಕ್ತದಾನ ಶಿಬಿರ, ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಇನ್ನು ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದೇವೆ. ಈ ಒಂದು ವರ್ಷದಲ್ಲಿ ನಮಗೆ ಸಹಕಾರ ನೀಡಿದ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರುಗಳು ಧನ್ಯವಾದ ತಿಳಿಸಿದರು. ಪತ್ರಕರ್ತರಾಗಿ ಕೆಲಸ ಮಾಡುವ ಮೂಲಕ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿ ಜನರ ಸೇವೆ ಮಾಡಿದ ಪತ್ರಕರ್ತ ಮೋಹನ್ ಕಾಡ್ಲೂರು, ಅರಿಹಳ್ಳಿ ಗ್ರಾಮದ ಪ್ರಗತಿಪರ ರೈತ ನಾಗೇಶ್ ಅವರನ್ನು ಕೆ. ಹೊಸಕೋಟೆಯ ಲಯನ್ಸ್ ಸೇವಾ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕೆ. ಹೊಸಕೋಟೆ ಹೋಬಳಿಯ ಲಯನ್ಸ್ ಕ್ಲಬ್ನ ನೂತನ ಪದಾಧಿಕಾರಿಗಳು ಅಧ್ಯಕ್ಷರಾಗಿ ಕುಮಾರ್, ಕಾರ್ಯದರ್ಶಿಯಾಗಿ ದಿನೇಶ್, ಕೋಶಾಧಿಕಾರಿಯಾಗಿ ಕುಮಾರ್ ಪ್ರಮಾಣವಚನ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಂತೀಯ ರಾಯಭಾರಿ ಲಯನ್ಸ್ ವಿಠಲ್, ಪ್ರಾಂತೀಯ ಅಧ್ಯಕ್ಷ ಲಯನ್ ರಾಬಿನ್ ಸೋಮಯ್ಯ, ವಲಯ ಅಧ್ಯಕ್ಷ ಲಯನ್ಸ್ ರಘುಪಾಳ್ಯ, ವಲಯ ಸಂಯೋಜಕ ಲಯನ್ ರಮೇಶ್, ಕೆ. ಹೊಸಕೋಟೆ ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಕಾರ್ಯದರ್ಶಿ ವೆಂಕಟೇಶ್, ದಿಲೀಪ್, ಮಾಜಿ ಅಧ್ಯಕ್ಷ ಲಯನ್ಸ್ ಸುಧಾಕರ್, ಕಾರ್ಯದರ್ಶಿ ಲಯನ್ಸ್ ಸಂತೋಷ್ ಕೊಟ್ಟೂರಪ್ಪ, ವಿಸ್ತರಣಾ ಅಧಿಕಾರಿ ಲಯನ್ಸ್ ಪ್ರವೀಣ್, ಮುಖ್ಯ ಅತಿಥಿಗಳಾಗಿ ರೇಣುಕಾ ಪ್ರಸಾದ್, ಮಾರ್ಗದರ್ಶಿಗಳಾದ ಪ್ರವೀಣ್ ಬಿಆರ್, ಮಾಜಿ ಪ್ರಾಂತ್ಯ ಅಧ್ಯಕ್ಷ ಜಗದೀಶ್ ಆನಂದ್, ಸುತ್ತಮುತ್ತಲಿನ ಎಲ್ಲ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. TV 46 Malenadu news, Aluru.
ಹೊಸ ಸದಸ್ಯರನ್ನ ನಾವು ಸೇರಿಸಿದ್ವಿ, ಸಂಸ್ಥೆಗಳಿಗೆ ಸೇರಿಸಿದ್ವಿ. ಉಳಿದಂಥ ಸದಸ್ಯರುಗಳು 712. ಇದನ್ನು ನೋಡಿದಾಗ ಅನ್ಸುತ್ತೆ, ನಾವು ಸಾವಿರಾರು ಸಂಸ್ಥೆಗಳಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಕೊನೆಗೆ ಆ ಸಂಸ್ಥೆಯಿಂದ ಬಿಟ್ಟು ಹೋಗೋದನ್ನ ನೋಡಿದಾಗ 300 200 ನಾವು ಇಟ್ಕೊಂಡ ಆ ಸಂದರ್ಭದಲ್ಲಿ ಅನ್ಸುತ್ತೆ, ಅಷ್ಟೊಂದೆಲ್ಲ ಶ್ರಮಪಟ್ಟು ಮಾಡಿ ಏನು ಉಳೀತು? ಯಾಕಂದ್ರೆ ನಮ್ಮ ದೇಶದಲ್ಲಿ ಈಗ ಮಿಷನ್ 5.5 ಪ್ರೋಗ್ರಾಮ್ ಅನ್ನೋದನ್ನ ಪ್ರಾರಂಭ ಮಾಡಿದ್ದಾರೆ ಇಂಟರ್ನ್ಯಾಷನಲ್ ಲಯನ್ಸ್ ಸಂಸ್ಥೆ. ಅದರಲ್ಲಿ 14 ಲಕ್ಷ ಸದಸ್ಯರನ್ನ ನಾವು ಹೊಂದಬೇಕು ನಮ್ಮ ಇಂಟರ್ನ್ಯಾಷನಲ್ ಲಯನ್ಸ್ ಸಂಸ್ಥೆಯಲ್ಲಿ ಈ ವರ್ಷ ಅನ್ನೋದು ಧ್ಯೇಯ ಆಗಿದೆ. ಈ ಧ್ಯೇಯ ಸುಮಾರು 10 ವರ್ಷಗಳಿಂದ ನಡೀತಾನೆ ಬಂದಿದೆ. ಇದನ್ನ 14 ಲಕ್ಷ ನಾವು ರೀಚ್ ಆಗಕ್ಕಾಗ್ಲಿಲ್ಲ ಅಂತ ನಾವು ಯೋಚನೆ ಮಾಡುವಂಥದ್ದಿಲ್ಲ. ಯಾಕೆಂದ್ರೆ ಸುಮಾರು 12 ಲಕ್ಷ ಜನ ನಮ್ಮ ಸಂಸ್ಥೆಯಿಂದ ಹೋಗಿರುವಂತವ್ರು ಇದ್ದಾರೆ. ಇದನ್ನೆಲ್ಲ ಲೆಕ್ಕ ಮಾಡಿದ್ರೆ ಸುಮಾರು 30 ಲಕ್ಷ ಸಂಸ್ಥೆಗಳ ಜನ ನಮ್ಮಲ್ಲಿ ಇರ್ಬೇಕು. ಆದ್ರೆ ಒಂದು ವಿಚಾರ ನಾನು ಹೇಳುವಂಥದ್ದು ಏನು ಅಂದ್ರೆ, ಒಂದು ಲಯನ್ಸ್ ಸಂಸ್ಥೆಗೆ ಸೇರುವ ಸಂದರ್ಭದಲ್ಲಿ ತನ್ನಲ್ಲಿರ್ತಕ್ಕಂಥ ಒಂದು ನಾಯಕತ್ವದ ಗುಣವನ್ನ ಬೆಳೆಸುತ್ತೆ ಈ ಸಂಸ್ಥೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂಥ ಸದಸ್ಯರಿಗೆ ಮಾತ್ರ ಈ ಸಂಸ್ಥೆಯಲ್ಲಿ ಬೆಳವಣಿಗೆಗೆ ಅವಕಾಶ ಇದೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ.